ಹಾಯ್ ಸ್ನೇಹಿತರೆ, ನಮಸ್ಕಾರ ರೀ ಎಲ್ಲರಿಗೂ. I hope ನೀವೆಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಇವತ್ತು ವಾರ ಗುರುವಾರ. ಆಗಲೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದೆ ಫ್ರೆಂಡ್ಸ. ಏನಪ್ಪಾ ಅಂತಂದ್ರ ಮೊನ್ನೆ ನಾವು ಬಿಸಿ ಪಾರ್ಟಿ ಏನ್ ಮಾಡಿದ್ವಿ ನೋಡ್ರಿ. ಏ ಸ್ನೇಹ, ಅವತ್ ಕಮ್ಮಿ ಮಾಡುತ್ತೇನಿಲ್ಲಿ ಟಿವಿ ಬಂದ್ ಮಾಡಿ. ಮನಿಯೊಳಗ ಹೆಣ್ಮಕ್ಳು ಕೆಲಸ ಮಾಡ್ಕೊಂಡು ಇರ್ತೀವಂತಂದ್ರ ಕೆಲವ್ರಿಗೆ ಹೆಂಗಾಗುತ್ತಂತಂದ್ರ ಏನ್ ಆರಾಮ್ಸೆ ಮನೆಗೆ ಇರ್ತಾರನಪ್ಪ ಅನ್ನಂಗಾಗುತ್ತ. ಬಂದ್ ಮಾಡು. ನಿಂಗ ಟಿವಿ ವಾಲ್ಯೂಮ್ ಕಡಿಮೆ ಇಡ್ಬೇಕ್ರಿ, ಜೋರ್ ಇಟ್ರ ಒಂಥರ ಕಿರಿಕಿರಿ ಅದಂಗ ಅಂತ ಅನ್ಸ್ಬಿಡ್ತೈತಿ. ಅದನ್ ಕಮ್ಮಿ ಮಾಡಪ್ಪು. ಮೊಬೈಲ್ ಕನೆಕ್ಟ್ ಮಾಡಿ ಕೊಟ್ಟಿನ್ರಿ ಸದ್ಯಕ್ಕ. ಅದು ಮಾಡತನ ಒಂದಾಗುತ್ತ, ಮಾಡಿದ್ಮ್ಯಾಗ ಒಂದಾಗುತ್ತ. ಫ್ರೆಂಡ್ಸ್, ನೈಟ್ ವಿಡಿಯೋನ ಮಾಡತ್ತಿದ್ದೀನಿ ನೋಡ್ರಿ. ಇದೇ ಏನೋ ಒಂದು ವಿಷಯನ ಶೇರ್ ಮಾಡ್ಕೋಬೇಕಂತಂದು ಇಮಿಡಿಯೇಟ್ಲಿ ಮತ್ತು ನನಗೆ ಕಮೆಂಟ್ನಾಗ ಇಡೋದಕ್ಕಿಂತ ಡೈರೆಕ್ಟಾಗಿ ಮಾತಾಡಿ ಹೇಳಿದ್ರ ಆಯಿತು ಅಂತ ಹೇಳಿ. ಸೊ ಈಗ ಸಾರು ಮಾಡ್ಬೇಕಂತೇಳಿ ಬೆಳ್ಳುಳ್ಳಿ ಸುಲಿಯಾಕತ್ತೀನಿ ರೀ. ಈ ಬ್ಲಾಗ ಇನ್ನೊಂದು ಚಾನಲ್ದಾಗರ ಇಲ್ಲಿಕ ಇದೇ ಚಾನಲ್ದಾಗರ ಹಾಕ್ತೀನಿ. ಯಾಕಂದ್ರೆ ಹಬ್ಬದ ವಿಡಿಯೋಗಳು ಇದಾವು. ಹಬ್ಬದ ವಿಡಿಯೋಗಳು ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತಾನೆ ಕೇಳ್ಕೊತೀನಿ. ನಾನೇ ಆಗಲಿ ಇನ್ನೊಬ್ಬರೇ ಆಗಲಿ ಯೂಟ್ಯೂಬ್ ಚಾನಲ್ ಮಾಡಾಕತ್ತೀವಪ್ಪ ಅಂತಂದ್ರೆ ಏನಾದರೂ ಒಂದು ಚೇಂಜಸ್ಸು ಮತ್ತು ಏನಂತಂದ್ರೆ ಥ್ರಿಲ್ಲಿಂಗ್ ಆಗಿರುವಂಥ ಒಂದಷ್ಟು ವಿಡಿಯೋಗಳು, ಇಲ್ಲ ಯಾರಿಗಾದ್ರೂ ಫೂಲ್ ಮಾಡೋದು, ಹಿಂಗೇನಾದರೂ ಸರ್ಕಸ್ಗಳನ್ನ ಮಾಡ್ತಿರ್ತಾರೆ. ಯಾಕಂದ್ರೆ ಒಂದೇ ನಮೂನಿ ನೋಡಿ ನಿಮಗೂ ಬೇಜಾರಾಗಿರ್ತದೆ, ನಿಮ್ಮದೇ ಆದಂಥ ಕ್ವಾಲಿಟಿ ಟೈಮನ್ನು ನಮ್ಮ ವಿಡಿಯೋಗಳು ಕೊಟ್ಟಿರ್ತೀರ ಅಂತೇಳಿ. ಮತ್ತು ಹಂಗಂದ್ ಮಾತ್ರಕ್ಕೆ ಎಲ್ಲರನ್ನೂ ನೆಚ್ಚಿಸ್ಬೇಕಂತನೂ ಒಂದೊಂದ್ಸರಿ ವಿಡಿಯೋ ಮಾಡೋಕ್ಕಾಗಲ್ಲ. ನಿನ್ನೆ ಕಮೆಂಟ್ ಒಳಗೆ ಸ್ವಲ್ಪ ಬೇಜಾರಾಗೋ ಥರ ಕಮೆಂಟ್ಗಳು ಬಂದಿದ್ವು. ಮತ್ತು ಅದನ್ನೇ ನಾನು ನೆಗೆಟಿವ್ ಅಂತ ಖಂಡಿತ ಅನ್ಕೊಳಕ್ ಹೋಗಲ್ರಿ. ಮತ್ತು ಸ್ವಲ್ಪ ಏನೋ ಒಂಥರ ಬೇಜಾರಾಯಿತು. ಯಾಕಂದ್ರೆ ನನ್ನನ್ನು ನೀವು ಯಾವ ಥರ ಇಷ್ಟಪಡ್ತೀರಿ ಅನ್ನೋದು ಕೂಡ ಗೊತ್ತಾಗ್ತದೆ. ನೀವು ನನ್ನ ದಿನಚರಿ ಡೈಲಿ ರೂಟೀನ ನೋಡಿ ಇಷ್ಟಪಡ್ತೀರಿ. ನಾ ಏನಾದರೂ ಸ್ವಲ್ಪ ಚೇಂಜಸ್ ಮಾಡ್ಕೊಳಕ್ ಹೋದ್ರೂ ಅದನ್ನು ನೀವು ಒಪ್ಕೊಳಂಗಿಲ್ಲ ಅಂತ ನಂಗೆ ಗೊತ್ತಾಯಿತು. ಇರಲಿ, ಅದೇ ನನಗೂ ಖುಷಿ ಐತಿ. ನನ್ನ ದಿನಚರಿನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ ನನಗೂ ಭಾಳ ಇಷ್ಟ. ಆದ್ರೆ ಎಲ್ಲರೂ ಮನ್ಯಾಗ ಸಪೋರ್ಟ್ ಮಾಡೋರಿದ್ರೆ ನಿಮಗೂ ಸ್ವಲ್ಪ ಬೇರೆ ಬೇರೆ ಮುಖಗಳು, ಬೇರೆ ಬೇರೆ ದನಿ ಕೇಳಾಕ ಒಂಥರ ಕುತೂಹಲ, ನೋಡಕ್ಕೂ ಇಂಟ್ರೆಸ್ಟ್. ಊರ್ ಕಡೆ ಹೋದ್ರ ಅವ್ವರ್ ಇರ್ತಾರ, ಅಕ್ಕ ತಂಗಿಯರ್ ಇರ್ತಾರ, ಎಲ್ರೂ ಬರ್ತಾರ, ಕಾಣಿಸ್ಕೊಂತಾರ, ನಿಮ್ಗ ಖುಷಿ ಕೊಡಕ ಸಾಧ್ಯ ಆಗುತ್ತ. ಇಲ್ಲಿ ಬಂದ್ರ ಇರ್ತಾರಿ ಫ್ರೆಂಡ್ಸ್, ಎಲ್ಲ ಸಿಕ್ಕಾಪಟ್ಟೆ ಜನರು ಇದ್ದಾರ, ಇಲ್ಲ ಅಂತಲ್ಲ. ಕೆಲವು ಟೈಮ್ ಏನಾಗ್ಬಿಡುತ್ತ ಅಂತಂದ್ರ ಒಂದೊಂದ್ ಟೈಮ್ದಾಗ ಈಗ ನಮ್ಮವರೇ, ಈಗ ನಮ್ಮ ಒಡ ಹುಟ್ಟಿದವರೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಕೆಲವು ಟೈಮ್ದಾಗ ಏನೋ ಒಂದು ಮಾತಿಗೆ ಬಂತಂದ್ರ ಅದನ್ನ ಹೇಳಿ ಅದನ್ನ ತೋ ಹಂಗಸಿ ತೋರ್ಸೋರು ಇರ್ತಾರ. ಈಗ ಏನ್ ಡಿಸಿಷನ್ ತಗೊಂಡಿನಂದ್ರ ಯಾರ್ ಖುಷಿಯಿಂದ ಬರ್ತಾರ, ಯಾರಿಗ ಇಷ್ಟ ಐತಿ ಅವ್ರಾಗ ಅವ್ರು ಬಂದ್ರ ಅಷ್ಟೇ ನಾನು ಆ್ಯಡ್ ಮಾಡ್ಕೋತೀನಿ. ಕೆಲವರು ಬಂದನು ಕೂಡ ಹಿಂದಗಡೆ ಏನೋ ಒಂದು ಮಾತಾಡುವಂತ ಸಾಧ್ಯತೆಗಳು ಇರ್ತಾವು. ಹಾಗಾಗಿ ನಂದು ಎಷ್ಟೈತಿ ನಾನು ಅಷ್ಟೇ ತೋರ್ಸ್ಕೊಳಕ ಈಗ ಇಷ್ಟಪಡಕತ್ತೀನಿ. ತವ್ರ ಮನೆ ಕಡೆ ಹೋದ್ರೆ ನನಗೇನು ಚಿಂತೆ ಇಲ್ರಿ ಫ್ರೆಂಡ್ಸ, ಒಂದ್ ಅನ್ಲಿ ಒಂದ್ ಆಡ್ಲಿ ಏನ್ ಅನ್ಸಂಗಿಲ್ಲ. ಈ ಕಡೆ ಗಂಡ ಮನೆ ಫ್ಯಾಮಿಲಿ ಅಂತಂದ್ರೆ ಯಾರು ಏನೂ ಅನ್ನಂಗಿಲ್ಲ, ಬಟ್ ಆದ್ರೂ ಕೆಲವು ಸಲ ಹೇಳ್ಕೊಳಕ್ ಆಗಂಗಿಲ್ಲ. ಯಾಕಂದ್ರೆ ಇಲ್ಲೇ ಇರಬೇಕು, ಇಲ್ಲೇ ಲೈಫನ್ನ ತೆಗಿಬೇಕು. ಹಾಗಾಗಿ ನನ್ನ ಗಂಡನ್ನ ನಾನು ಹೆಚ್ಚು ಫೋರ್ಸ್ ಮಾಡಿ ವಿಡೋದಾಗ ತಗೊಳಕ್ ಇಷ್ಟಪಡಲ್ಲ. ಹಾಗಾಗಿ ನನ್ನದೇ ಆದಂಥ ಏನು ಬದುಕೈತಿ ಅದನ್ನಷ್ಟೇ ನಾ ಶೇರ್ ಮಾಡ್ಕೋತೀನಿ. ಖುಷಿಯಿಂದ ಬಂದವ್ರಿಗೆ ನಾನು ಬ್ಯಾಡ ಅನ್ನಂಗಿಲ್ಲ, ಮತ್ತು ಜಾಸ್ತಿ ಯಾರನ್ನೂ ಫೋರ್ಸ್ ಮಾಡಿನೂ ಕೂಡ ತಗೊಳಕ ನನಗೆ ಇಷ್ಟ ಆಗಂಗಿಲ್ಲ. ಒದ್ದೇ ಒಬ್ಬಕ್ಕೆ ಬಡ್ದಾಡ್ತಿರ್ತೀನಿ, ನನಗೆ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಅನ್ನೋರು ಕೂಡ ಯಾರಿಲ್ಲ. ಒಂದೇ ಕಡೆ ನಿಂತು ವಿಡಿಯೋ ಮಾಡತ್ತೀನಿ, ಬೇಜಾರಾಗ್ಬೋದು, ಖಂಡಿತ ಕ್ಷಮೆ ಇರಲಿ. ಹೆಂಗಂದ್ರ ಒಂದೇನೋ ಮಾಡ್ತಿರ್ತೀವಿ ಅಂತಂದ್ರ ಅದಕ್ಕೆ ಎಲ್ಲರಿಗೂ ಇಷ್ಟ ಆದ್ರೆ ನಮಗೂ ಖುಷಿ ಆಗುತ್ತೆ. ಯಾರಿಗಾದ್ರೂ ಅದರಿಂದ ಬೇಜಾರಾಗಿತ್ತಂದ್ರ ನಮಗೂ ಯಪ್ಪ ಏನಪ್ಪ ಈ ಬೇಜಾರು ಮಾಡಿದ್ವಪ್ಪ ಅನ್ನೋದೊಂದು ಅಳಾಳಿ ಇರ್ತೈತಿ. ನಿನ್ನೆ ಅದು ಹಾಡು ಆಡಿದ್ದದೆಲ್ಲ ವಿಡಿಯೋ ಭಾಳ ಜನ ಚೆನ್ನಾಗೈತಿ ಅಂತೇಳಿ ಕಮೆಂಟ್ ಹಾಕ್ಯಾರ. ಮತ್ತು ಪರ್ಸ್ನಲಿ ಕೂಡ ಫೋನ್ ಮಾಡಿ ಮಸ್ತ್ ಆಡಿ ಬಿಡೋ, ಮಸ್ತ್ ಮಾಡಿ ಎಂಜಾಯ್ ಮಸ್ತ್ ಮಾಡಿರಿ, ಎಲ್ಲರೂ ಆ್ಯಕ್ಟಿವ್ ಆಗಿದ್ದಾರೆ ಅಂತೇಳಿ ಕೂಡ ತಮ್ಮ ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿದಾರ. ಕೆಲವರು ಡಬ್ಬ ಹಾಡು ಅಂತೇಳಿ, ಇನ್ನು ಒಬ್ರು ಸಿಸ್ಟರ್ ಅವರು ನಿಮ್ಗಿದು ಸೂಟ್ ಆಗಲ್ರಿ ಈ ಥರ ನೀವು ಅಂತ ಕೇಸನ್ನು ಕೂಡ ಹಾಕಿದ್ರಿ. ಪರವಾಗಿಲ್ಲ, ನೀವು ಇಷ್ಟು ದಿನ ನನ್ನ ನಾವು ಒಂದೇ ಥರ ನೋಡ್ಕೊತ ಬಂದಿರಲ್ಲ, ಸ್ವಲ್ಪ ನಾನು ಅವ್ರ ಜೊತೆಗೆಲ್ಲ ಹ್ಯಾಪಿಯಾಗಿ ಖುಷಿಯಾಗಿ ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದೀನಿ. ಪ್ರತಿಯೊಬ್ಬರು ಕೂಡ ಹೊಟ್ಟೆ ಹುಣ್ಣಂಗಂಗೆ ನಕ್ಕಾರ, ಅದು ನನಗೆ ಭಾಳ ಸಂತೋಷ ಬರ್ತೈತಿ. ನೀವು ವಿಡಿಯೋದಾಗ ನೋಡಿರ್ತೀರಿ ಲೈವ್ ಆಗಿನೇ, ಬಟ್ ಏನೋ ಒಂದು ಖುಷಿಯಾಗಿ ಇರುವಂತ ಒಂದು ಮೂಮೆಂಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಒಂದ್ ಸ್ವಲ್ಪ ನಗ್ತೀರೇನೋ, ಅದು ಬೀಗ್ ಬೀಗ್ತೀರ ಆಡೋದು ಕಾಮಿಡಿ ಆಗಿತ್ತಲ್ಲ, ಹಾಗಾಗಿ ನಾನು ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ಸ್ವಲ್ಪ ಯಾರಿಗಾದ್ರೂ ಬೇಜಾರಾಗಿದ್ರೆ ಖಂಡಿತ ಕ್ಷಮೆ ಇರಲಿ. ಯಾರೆಲ್ಲ ಅದನ್ನ ನೋಡಿ ಎಂಜಾಯ್ ಮಾಡಿರಿ, ದಯವಿಟ್ಟು ಕಮೆಂಟ್ ಹಾಕಿ ತಿಳಿಸ್ರಿ, ಖುಷಿ ಆಗುತ್ತ ನಮಗೂನು. ನನ್ನದೇ ಆದಂಥ ನೋವುಗಳು ಬ ರಗಡ್ ಇರ್ತಾವು, ನಿಮ್ಗೂ ಇರ್ತಾವ, ಇಲ್ಲ ಅನ್ನಂಗಿಲ್ಲ. ಮನುಷ್ಯ ಅಂತಂದ್ಮ್ಯಾಗ ಒಬ್ರಿಲ್ಲ ಒಂದಿಲ್ಲ ಒಂದ್ ಇದ್ದೇ ಇರುತ್ತೆ ನೋವುಗಳು, ಇಲ್ಲ ಅನ್ನಕ್ ಆಗಂಗಿಲ್ಲ. ಆದ್ರ ನಂದು ನನಗೆ ಹೆಚ್ಚಾದ್ರ ನಿಮ್ದು ನಿಮಗೆ ಹೆಚ್ಚಿರ್ತೈತಿ. ಯಾರ್ಯಾರಿಗೆ ಫೈನಾನ್ಸಿಯಲಿ ಪ್ರಾಬ್ಲಮ್ ಇದ್ರ, ಯಾರ್ಯಾರಿಗೆ ಮಾನಸಿಕವಾಗಿ ಖಿನ್ನತೆ ಇರ್ತದ, ಮಾನಸಿಕ ಒತ್ತಡ ಇರ್ತದ, ಎಲ್ಲ ಇದ್ದನು ಏನು ಇಲ್ಲದೆ ಇರೋ ಥರ ಜೀವನ ಅನ್ನೋದು ಕೂಡ ಕೆಲವ್ರದ್ದು ಇರ್ತೈತಿ. ಮತ್ತು ನಮ್ಮವ್ರ ಜೊತೆಗಿದ್ದನು ನಾವು ಒಬ್ಬಂಟಿ ಅನ್ನೋ ಫೀಲನ್ನು ಕೂಡ ನಮ್ಮ ಹೆಣ್ಣು ಮಕ್ಕಳಿಗೆ ಸಾಕಷ್ಟು ಇರುತ್ತ. ನನ್ನ ಹಿಡ್ಕೊಂಡೇನೆ ಈಗ ಸಂಗಾತಿ ಜೊತೆಗೆ ಇರ್ತೀವಿ, ನಮ್ಮದೇ ಆದಂಥ ಒಂದು ಕುಟುಂಬ ಇರ್ತೈತಿ. ಮಂದಿ ಕಣ್ಣಿಗೆ ಎಲ್ಲನೂ ಚೆನ್ನಾಗಿ ಕಂಡ್ರು ನಾವು ಒಬ್ರೇ ಅಪ್ಪ, ನಾವು ಒಬ್ಬಂಟಿ ಅಪ್ಪ, ನಮ್ಮ ಜೀವನಕ್ಕೆ ನಾವು ಒಬ್ರೇ ಅನ್ನೋದು ಕೂಡ ಸಾಕಷ್ಟು ಹೆಣ್ಣು ಮಕ್ಕಳಿಗಿದು ಅನುಭವ ಹಾಗೆ ಆಗಿರ್ತೈತಿ.
ಸೊ ನಾನು ಅವ್ರ ಜೊತೆಗೆಲ್ಲ ಬಹಳನೇ ಖುಷಿ ಖುಷಿಯಾಗಿರುವಂಥ ಮೂಮೆಂಟನ್ನು ಶೇರ್ ಮಾಡ್ಕೊಂಡಿದ್ದೆ. ಅದಕ್ಕೆ ಕಮೆಂಟ್ ನೋಡಿ ಬೇಜಾರಾಯಿತು. ಮತ್ತು ಕಮೆಂಟ್ನಾಗ ಅಷ್ಟೆಲ್ಲ ಹೇಳೋದಕ್ಕಿಂತ ಒಂದು ವಿಡಿಯೋನೇ ಮಾಡಿ ಹಾಕಿದ್ರಾಯ್ತು ಅಂತ ಹೇಳಿ ಮೊದ್ಲು ಎಷ್ಟು ಎಫರ್ಟ್ ಹಾಕಿ ಆ ಮನೆಗಿದ್ದಾಗ ಏನೇನೋ ಚೇಂಜಸ್ಗಳು ಮಾಡ್ತಿದ್ದೆ. ಇಲ್ಲಿ ಏನೈತೆ ನೋಡ್ರಿ, ಅದನ್ನ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ. ಇದನ್ನ ಎಲ್ಲರೂ ಲೈಕ್ ಮಾಡ್ತೀರಿ, ಬಟ್ ಆದ್ರೂ ನಮ್ಮಂತರಿಗೆ ಹೆಲ್ಪ್ ಸಿಗೋದು, ನಮ್ಮಂತರಿಗೆ ಸಪೋರ್ಟ್ ಸಿಗೋದು ಭಾಳ ಕಡಿಮೆ ರೀ. ನನ್ನ ಜೀವನದಾಗಂತೂ ನನಗೆ ಕೇಳ ಹೆಂಗೆ ಹೇಳಿ ಅನ್ನೋದ ಗೊತ್ತಾಗಲ್ಲಾಗೈತಿ. ಅದಕ್ಕೆ ಸ್ವಲ್ಪ ಬೆಂಬಲ ಕೊಡ್ರಿ ಅಂತ ಕೇಳ್ಕೊತೀನಿ ನೋಡ್ರಿ ಫ್ರೆಂಡ್ಸ, ಮತ್ತೆ ಇನ್ನೇನು ಇಲ್ಲ. ಸೊ ನಾನು ಮಾಡುವಂಥ ಕಷ್ಟಕ್ಕೆ ಬಿಸಿ ಅಮೌಂಟ್ ಬಂತು. ನನ್ನ ಕಷ್ಟದ ಪರಿಸ್ಥಿತಿಯಾಗ ಯಾರು ಸಹಾಯ ಮಾಡಿದಾರ ಅವರಿಗೆ ಅಮೌಂಟನ್ನು ನಾನು ಹೊಂದಿಸ್ಬೇಕು, ಕೊಡಬೇಕು ಅನ್ನೋದೇ ಈ ಸದ್ಯಕ್ಕೆ ನನ್ನ ತಲೆಯಾಗ ಓಡಾಕತ್ತೈತಿ. ಅದಕ್ಕೆ ಶ್ರಮ ಪಡಬೇಕು, ನನ್ನದೇ ಆದಂಥ ಒಂದಷ್ಟು ಕರ್ತವ್ಯಗಳು ಕೂಡ ಇರ್ತಾವ. ಯಜಮಾನ್ರ ಜೊತೆ ಕೈ ಜೋಡಿಸ್ಬೇಕು. ಈಗ ಸಾಲ ಆಗೈತಿ, ನಮಗೋಸ್ಕರ ಅವ್ರು ಮಾಡಿರ್ತಾರ. ಈಗ ಅವ್ರಿಗೂ ನಾನು ಫೈನಾನ್ಸಿಯಲಿ ಒಂದು ಅವ್ರಿಗೆ ಸ್ಟ್ಯಾಂಡ್ ಕೊಡಬೇಕು. ಯಜಮಾನ್ರಿಗೆ ಯಾರು ನಾನು ಇದ್ದೀನಿ ಅನ್ನೋ ಸಪೋರ್ಟ್ ಕೊಡೋರು ಫ್ಯಾಮಿಲಿಯಾಗ ಯಾರು ಇಲ್ಲ. ಎಲ್ಲರೂ ಇವ್ರ ಸಪೋರ್ಟನ್ನೇ ತೊಗೊಂಡವರೇ ಇದ್ದಾರ. ಇವತ್ತು ಯಾರು ಕೂಡ ಯಜಮಾನ್ರನ್ನ ನೆನ್ಸಕತ್ತಿಲ್ಲ. ಫ್ಯಾಮಿಲಿ ಒಳಗೆ ಕೆಲವು ಸಂದರ್ಭದೊಳಗೆ ಎಷ್ಟೇ ಮಾಡ್ತಾರಂದ್ರು ಒಂದು ಟೈಮ್ದೊಳಗೆ ನೀ ಏನು ಮಾಡಿ ಅನ್ನೋ ಒಂದು ಮಾತುಗಳು ಫ್ಯಾಮಿಲಿ ಕಡೆಯಿಂದ ಬಂದಾಗ ಎಲ್ಲರಿಗೂ ಹರ್ಟ್ ಆಗ್ತದ. ನಾನು ಯಜಮಾನ್ರಿಗೆ ಯಾವುದೇ ರೀತಿಯಾಗಿ ತ್ರಾಸ ಕೊಡಬಾರ್ದು. ಜೀವನದೊಳಗೆ ಭಾಳ ನೊಂದಿದಾರ ನಮ್ಮ ಯಜಮಾನ್ರು. ಪ್ರತಿಯೊಂದು ವಿಷಯದೊಳಗೂ ಕೂಡ ಅವರು ಒಂದು ಸ್ಟ್ಯಾಂಡ್ ತಗೊಂಡು ಎಲ್ಲರಿಗೂ ಅವರು ಬಲವಾಗಿ ನಿಂತಿದ್ದಾರ. ಇವತ್ತು ನಮ್ಮ ಯಜಮಾನ್ರು ಬಲಹೀನರು ಆಗಬಾರ್ದು, ಅವ್ರ ಜೊತೆಗೆ ನಾನು ನಿಂದಿರ್ಬೇಕಂತೇಳಿ ಯೂಟ್ಯೂಬ್ ಮಾಡತ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗದೆ ಇದ್ರೆ ಪರವಾಗಿಲ್ಲ, ಬಟ್ ಕಮೆಂಟ್ ಹಾಕಿ. ನನಗೆ ಒಂಥರ ಬೇಜಾರಾಯಿತು. ನನಗೆ ರಗಡ್ ನನ್ನ ತಾಪಗಳು ಇದಾವು. ಕೆಲವೊಮ್ಮೆ ಹೆಲ್ತ್ ಅಪ್ಸೆಟ್ ಆಗುತ್ತಾ, ಕೆಲವೊಮ್ಮೆ ಏನು ಇಲ್ದೇನೆ ಒಮ್ಮೊಮ್ಮೆ ಜೀವನನೇ ಬ್ಯಾಡ ರೋಷ್ ಹೋಗ್ಬಿಡುತ್ತ. ಕೆಲವು ಸಂದರ್ಭದೊಳಗೆ ಏನೇನೋ ಸುಮ್ ಸುಮ್ಮನೆ ಅಳು ಬರ್ತಾ, ಸುಮ್ ಸುಮ್ಮನೆ ನಗು ಬರ್ತೈತಿ, ಹಿಂಗೆಲ್ಲ ಆಗ್ತಿರ್ತಾವು. ಅಂಥದ್ರೊಳಗೆ ಸ್ವಲ್ಪ ಕಮೆಂಟ್ ನೋಡಿದ್ರೆ ಬೇಜಾರಾಗತ್ತ. ನಾನು ನೆಗೆಟಿವ್ ಅಂತ ಹೇಳ್ತಿಲ್ಲ ಖಂಡಿತವಾಗ್ಲೂ, ಯಾಕಂದ್ರೆ ನಾವು ನಿಮಗೆ ಹೆಂಗ ನಿಮಗೆ ಇಷ್ಟ ಆಗಿರೋ ಥರ ವಿಡಿಯೋ ನನಗೆ ಹೆಂಗೆ ಕೊಡೋಕೆ ಸಾಧ್ಯ ಆಗಲ್ವೋ ಅದೇ ಥರ ನನಗೆ ಇಷ್ಟ ಆಗ್ ಆಗೋ ಥರ ಕಮೆಂಟ್ ಬರ್ಬೇಕನ್ನೋದು ಎಕ್ಸ್ಪೆಕ್ಟ್ ಮಾಡೋದು ಕೂಡ ನನ್ನ ತಪ್ಪಾಗುತ್ತಾ. ಸೊ ಹಾಗಾಗಿ ಹೇಳ್ಕೊಬೇಕನ್ನೋದು ನನ್ನ ಕರ್ತವ್ಯ, ಹೇಳ್ಕೊತೀನಿ. ಮತ್ತು ಯಾರಿಗಾದರೂ ಬೇಜಾರಾಗಿತ್ತು ಆ ಹಾಡನ್ನು ನೋಡಿ ಒಂಥರ ಕಿರಿಕಿರಿ ಆಗಿತ್ತು ಅಂತಂದ್ರೆ ಖಂಡಿತವಾಗ್ಲೂ ಆ ವಿಡಿಯೋನ ಸ್ಕಿಪ್ ಮಾಡಿರಿ. ಬೇರೆ ಬೇರೆ ವಿಡಿಯೋಗಳದಾವ ನೋಡಿ ಸಪೋರ್ಟ್ ಮಾಡಿರಿ, ಇಷ್ಟೇ ಕೇಳ್ಕೊಳೋದು. ಮತ್ತೇನಿಲ್ಲ ನೋಡ್ರಿ ಫ್ರೆಂಡ್ಸ, ಈ ವಿಡಿಯೋದೊಳಗೆ ಏನನ್ನು ಶೇರ್ ಮಾಡ್ಕೊಳೋದಕ್ಕಾಗಿಲ್ಲ, ನನ್ನ ಭಾವನೆಗಳನ್ನ ಅಷ್ಟೇ ನಿಮ್ಮ ಹತ್ರ ಹೇಳ್ಕೊಂಡ್ರಾಯ್ತು ಅಂತೇಳಿ ಇದಿಷ್ಟು ಮಾಡಿ ಹಾಕಕತ್ತೀನಿ. ಈಗ ಸಾಂಬಾರು ಮಾಡ್ಬೇಕ್ರಿ, ರೊಟ್ಟಿ ಇದಾವ, ಮತ್ತು ಅನ್ನನೂ ಐತೆ ನೋಡ್ರಿ. ಮತ್ತು ಮಕ್ಳಿಗೆ ಏನಾದರೂ ಬೇರೆ ಏನಾದರೂ ಮತ್ತೆ ಸ್ವಲ್ಪ ಮಾಡ್ಕೊಡ್ತೀನಿ, ಇಷ್ಟಕ್ಕೆ ಹೊಟ್ಟೆ ತುಂಬಲ್ಲ. ಕಟ್ಟಿ ರೊಟ್ಟಿ ಮತ್ತು ಇದು ಏನಪ್ಪ ಸಾರು ನಮ್ಗೆ ಇಷ್ಟ ಆಗುತ್ತಾ, ಮಕ್ಕಳು ಉಣ್ತಾರ, ಬಟ್ ಏನಾದರೂ ಸ್ವಲ್ಪ ಬೇರೆ ಮಾಡಿಕೊಟ್ರೆ ಆಯಿತು ಅಂತ ಹೇಳಿ ಶೇಂಗಾ ಸಾರು ಮಾಡ್ತೀನಿ ರೀ. ಅದನ್ನು ಸ್ವಲ್ಪ ಶೇಂಗಾ ಪುಡಿನ ನೀರಿನೊಳಗೆ ಸ್ವಲ್ಪ ನೆನೆ ಇಡ್ತೀನಿ, ಅಂದ್ರೆ ಚೆನ್ನಾಗಿ ಆಗ್ತದೆ ಸಾರು. ಟಮಾಟೆ ಅಂದ್ರೆ ಈ ಸಸ್ತೆಗೆವ್ರಿ, ಹತ್ತು ರೂಪಾಯಿ ಹದಿನೈದು ರೂಪಾಯಿ ಕಿಲೋ. ಹೀಗಾಗಿ ಚೆನ್ನಾಗಿ ಯಾವ ಟೈಮ್ದಾಗ ಯಾವ ಹಣ್ಣುಗಳು ಸಿಗ್ತಾವ ಅದನ್ನು ತಿಂದುಬಿಡ್ಬೇಕು. ಕಡಿಮೆ ರೊಕ್ಕಿನೊಳಗೆ ಒಳ್ಳೆ ರೀತಿಯಾಗಿ ಟೇಸ್ಟ್ ಸಿಗ್ತೈತಿ. ಈಗೆಲ್ಲ ಹಸಿರು ಕಾಯಿ ಪಲ್ಯ, ಮೆಂತ್ಯ, ಪಾಲಕ ಇವೆಲ್ಲ ಸಾಕಷ್ಟು ಪಲ್ಯಗಳೆಲ್ಲ ಕಮ್ಮಿ ರೇಟಿಗೆ ಸಿಗ್ತಾವ, ಅದನ್ನ ಜಾಸ್ತಿ ಜಾಸ್ತಿಯಾಗಿ ತಿನ್ನಿರಿ. ಇಷ್ಟೇ ಹೇಳ್ತೀನಿ ನೋಡ್ರಿ ಫ್ರೆಂಡ್ಸ. ನಿನ್ನೆ ವಿಡಿಯೋಗ ಯಾರಿಗೆಲ್ಲ ಬೇಜಾರಾಗಿತ್ತು ಖಂಡಿತ ಒಂದು ಕ್ಷಮೆ ಇರಲಿ. ನಿಮ್ಗೊಂದು ಗುಡ್ ನ್ಯೂಸ್ ಹೇಳ್ಬೇಕು ಹಾಗೆ, ನಮ್ಮ ನಾದ್ನಿ ಪೂನಮ್ ನೋಡ್ರಿ ಮೊನ್ನೆನೇ ಡಿಲಿವರಿ ಆಗೈತಿ, ಸಿ ಸೆಕ್ಷನ್ ಆಗೈತಿ. ಯಾವ ಪಾಪು ಆಗೈತಪ್ಪ ಅಂತಂದ್ರೆ ಹೆಣ್ಣು ಪಾಪು ಆಗೈತಿ ನೋಡ್ರಿ, ಹೆಣ್ಣು ಮಗು ಆಗೈತಿ. ಇದನ್ನ ಮೊನ್ನೆನೇ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡಿದ್ದೆ, ಹಬ್ಬದ ಗಡಿಬಿಡಿ ಒಳಗೆ ವಿಡಿಯೋ ಮಾಡೋದು ಇದ್ರಾಗ ಸೆಪ್ರೇಟ್ ಮಾಡಿ ಹಾಕೋದಕ್ಕಾಗಲಿಲ್ಲ. ಸೊ ಹಾಗಾಗಿ ನಿಮ್ಗೆ ಇವಾಗ ಹೇಳಾಕತ್ತೀನಿ, ನಮ್ಮ ನಾದ್ನಿ ಪೂನಮ್ಗೆ ಹೆಣ್ಣು ಪಾಪು ಆಗೈತಿ. ಅವ್ರಿಬ್ರಿಗೂ ಕೂಡ ಒಳ್ಳೇದಾಗಲಿ ಅಂತೇಳಿ ನೀವು ಕೂಡ ಒಂದು ಬ್ಲೆಸ್ಸಿಂಗ್ ಮಾಡಿರಿ, ಒಳ್ಳೆ ಕಮೆಂಟ್ ಮಾಡೋದ್ರ ಮುಖಾಂತರ. ಇಷ್ಟೇ ಹೊಸ ಚಾನಲ್ದಾಗ ಮತ್ತು ಈ ಚಾನಲ್ದಾಗ ವೀಡಿಯೋಗಳು ಹಾಕಕತ್ತೀನಿ, ಅದ್ರಾಗ ಒಂದು ಇದ್ರಾಗ ಒಂದು ಹಾಕಕತ್ತೀನಿ. ನನಗೂ ಅಷ್ಟು ಸ್ಟ್ರೆಸ್ ಆಗಲ್ಲ, ಮತ್ತು ನಿಮಗೂ ಒಂದೊಂದೇ ವೀಡಿಯೋ ನೋಡೋಕೆ ಟೈಮ್ನು ಸಿಗ್ತದಂತ ಅಂದ್ಕೊಂಡು ಹಾಕಕತ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಇತ್ತೀಚೆಗೆ ಯಾಕೋ ಭಾಳನೇ ನನಗೆ ಒಂಥರ ಮನಸ್ಸಿಗೆ ನೋವಾದಂಗೆ ಅನ್ಸಕತ್ತೈತಿ. ಕೆಲವು ಸಂದರ್ಭದೊಳಗೆ ಫ್ಯಾಮಿಲಿ ಒಳಗೂ ಒಮ್ಮೊಮ್ಮೆ ಭಾಳನೇ ಹರ್ಟ್ ಆಗುವಂಥ ಸನ್ನಿವೇಶಗಳು ನಡೀತಾವು. ಎದ್ರಾಗರ ಒಂದ್ರಾಗ ಒಂದು ಖುಷಿ ಹುಮ್ಮಸ್ ಅನ್ನೋದು ಹೆಣ್ಮಕ್ಳಿಗೆ ಇರಲೇಬೇಕು. ಮನೆಗಿರಂಥ ಹೆಣ್ಮಕ್ಳು ಏನು ಸುಮ್ಮನೆ ಖಾಲಿ ಕುಂತಿರಂಗಿಲ್ಲ, ನಮ್ಮಂಥ ಹೆಣ್ಮಕ್ಳಿಗೆ ಅಷ್ಟೇ ಅರ್ಥ ಆಗುತ್ತದು. ಮನ್ಯಾಗ ಇರ್ತೀವಪ್ಪ ಆರಾಮ್ಸೆ ಅಂತಂದ್ರೆ ಅದು ಯಾರೋ ನಮಗೇನಿಲ್ಲೇ ನಮ್ಮ ಮನದೊಳಗೆ ಯಾರೋ ಮಾಡಿ ಕೈಯಾಗ ಕೊಡೋರು ಯಾರೂ ಇರಂಗಿಲ್ಲ. ನಾವು ಮಾಡಿಕೊಂಡು ಇನ್ನೊಬ್ರಿಗೆಲ್ಲ ನೋಡಿಕೊಂಡು ಮಕ್ಕಳನ್ನ ಗಂಡನ್ನ ಮತ್ತೆಲ್ಲ ರೀತಿಯಾದಂಥ ಒಂದಷ್ಟು ಬೇರೆ ಬೇರೆ ಆದಂಥ ಸಮಸ್ಯೆಗಳು ಬಂದಿರ್ತಾವ. ಅದನ್ನೆಲ್ಲ ಮರಿಮಾಚಿ ನಿಮ್ಮ ಎದುರು ನಕ್ಕೋತ ಮಾತಾಡ್ತೀವಿ ಅಂದ್ರೆ ನಮಗೇನೂ ತೊಂದರೆ ಇರಂಗಿಲ್ಲ ಅಂತ ಏನೂ ಇರಂಗಿಲ್ಲ. ನಮಗೂ ರಗಡ್ ತೊಂದರೆನೂ ಇರ್ತಾವು, ಚಿಂತೆನೂ ಇರ್ತಾವು, ಹೇಳ್ಕೊಳಕ ಆಗದೆ ಇರುವಂಥ ನೋವುಗಳು ಕೂಡ ಇರ್ತಾವು. ಹಾಗಾಗಿ ಎಲ್ಲರಿಗೂ ಒಂದೇ ರಿಕ್ವೆಸ್ಟ್ ಮಾಡ್ತೀನಿ, ನಾನು ಹ್ಯಾಪಿಯಾಗಿರುವಂಥ ಒಂದು ಒಳ್ಳೆ ವ್ಲಾಗ್ ಅಂತಂದ್ರೆ ಅದೇ ಆಗಿತ್ತು ಹಾಡದ ಒಂದು ವಿಡಿಯೋ. ಅದರಿಂದ ನಿಮಗೆ ಬೇಜಾರಾಗೈತೆ ಅಂತ ಕೇಳಿ ನಿಮ್ಮ ಕಮೆಂಟ್ ನೋಡಿ ಸಿಕ್ಕಾಪಟ್ಟೆ ಮನ್ಸಿಗೆ ಒಂಥರ ಬೇಜಾರಾಯಿತು. ಹಾಗಾಗಿ ಆ ಥರದ ವ್ಲಾಗ ಮಾಡೋಂಗಿಲ್ಲ. ಯಾಕೋ ಅವ್ರ ಜೊತೆಗೆ ಅವ್ರು ಎಲ್ರಿಗೂ ಖುಷಿ ಕೊಟ್ಟಿದ್ದೀನಿ ನಾನು, ಬಟ್ ಕೆಲವು ಸಲ ಈಗ ನನಗೆ ಅದರಿಂದ ಬೇಜಾರಾಗುತ್ತಂತ ಅಂದ್ಕೊಂಡಿರಲಿಲ್ಲ. ಮತ್ತು ಕಮೆಂಟ್ ಮಾಡ್ದರ ಬಗ್ಗೆನೂ ನಿಜವಾಗ್ಲೂ ಬೇಜಾರಿಲ್ಲ, ನಿಮ್ಮ ಅಭಿಪ್ರಾಯನ ನೀವು ತಿಳಿಸಿದಿರಿ ಅಷ್ಟೇ. ಬಟ್ ಆದ್ರೂ ಹೆಂಗಂತಂದ್ರೆ ಪರವಾಗಿಲ್ಲ, ನಂಗೆ ಅರ್ಥ ಆಯಿತು ನಿಮಗೆ ನೀವು ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ತೀರಂತೇಳಿ ಅಷ್ಟೇ. ಇಡೀ ವಿಡಿಯೋದೊಳಗೆ ಅದು ಒಂದೇ ಮಾತು ಆಯ್ತು ನೋಡ್ರಿ, ಇಷ್ಟೆಲ್ಲ ವಿಡಿಯೋ ಮಾಡ್ಬೇಕಾಯ್ತು ಅದು ಅದರಿಂದ ಪರವಾಗಿಲ್ಲ. ಇತ್ತೀಚೆಗೆ ಬ್ಯಾಡ್ ಕಮೆಂಟ್ಸುಗಳು ಬರ್ತಾ ಇಲ್ಲ, ಅದೊಂದು ನೆಮ್ಮದಿ ಐತಿ. ನೋಡೋರು ಕೆಲವೇ ಜನ ಅದಿರಿ, ಆದ್ರೂ ಪರವಾಗಿಲ್ಲ, ಅಷ್ಟೇ ಸಪೋರ್ಟ ಇನ್ನೂ ಹೆಚ್ಚಿಗೆ ಸಿಗುತ್ತಾ. ಹೋಪ್ಸ್ ಅಂತೂ ನಾವು ಬಿಡಂಗಿಲ್ಲ. ನನ್ನ ಶ್ರಮ ಅಂತೂ ನಾನು ಎಲ್ಲಿ ಮೋಸ ಮಾಡಕ್ಕೆ ಹೋಗಲ್ಲ. ಹುಡುಕ್ಯಾಡಿ ಶ್ರಮ ಪಟ್ಟು ಭಕ್ತಿಯಿಂದ ಬೇಡ್ಕೊಂಡ್ರ ದೇವರನ್ನೇ ನಮಗೆ ಒಲಿತಾನಂತ. ಅಂಥದ್ರೊಳಗೆ ನಮ್ಮ ಸಕ್ಸಸ್ ಯಾಕೆ ಒಲಿಬಾರ್ದ್ರಿ ಫ್ರೆಂಡ್ಸ? ಸಕ್ಸಸ್ ಅಂತಂದ್ರೆ ಆಲ್ರೆಡಿ ನಾನು ಆಗ್ಬಿಟ್ಟಿನಿ, ಇಲ್ಲ ಅನ್ನಂಗಿಲ್ಲ. ಬಟ್ ನನ್ನ ಫೈನಾನ್ಸಿಯಲಿ ನಾನು ಇನ್ನೂ ಫಿಟ್ ಆಗಬೇಕಲ್ಲ. ನಾನು ಮಾಡುವಂಥ ಶ್ರಮಕ್ಕೆ, ನಾನು ಹಾಕುವಂಥ ಎಫರ್ಟಿಗೆ ನನಗೂ ಫಲ ಬೇಕಲ್ಲ. ಇವಾಗ ಏನೋ ಒಂದು ಕೆಲಸ ಮಾಡಿ ಬರ್ತೀವಿ, ದುಡಿತೀವಿ ಅಂತಂದ್ರೆ ನಮ್ಮ ದಣಿವಿಗೆ ನಾವೆಷ್ಟು ದಣಿತೀವಲ್ಲ ಅದಕ್ಕೆ ತಕ್ಕಂಗೆ ಅದಕ್ಕೆ ಒಂದು ಹಣಕಾಸು ನಮ್ಗೆ ಸಿಕ್ತಪ್ಪ ಅಂದ್ರೆ ಅಷ್ಟೇ ನಮ್ಗೆ ಖುಷಿ ಕೊಡ್ತೈತಿ. ನಾವು ಐ ಐವತ್ತು ಪರ್ಸೆಂಟ್ ಎಫರ್ಟ್ ಹಾಕ್ತೀವಿ, ಹತ್ತು ಪರ್ಸೆಂಟ್ ಅದರಿಂದ ನಮ್ಗೆ ಸಿಗುತ್ತಪ್ಪ ಅಂದ್ರೆ ನನ್ನ ಜೇಗಿನಾಗ ನೀವೇ ಇದ್ರೂ ಕೂಡ ಬೇಜಾರಾಗುತ್ತೆ. ಅದು ಯೂಟ್ಯೂಬ್ ಇರ್ಬೋದು, ಬೇರೆ ಬಿಸ್ನೆಸ್ ಇರ್ಬೋದು, ವ್ಯಾಪಾರ ವ್ಯವಹಾರಗಳು ಇರ್ಬೋದು, ರೈತರು ಇರ್ಬೋದು. ರೈತರು ಮಾಡಿದಂಥ ಒಂದು ಶ್ರಮಕ್ಕೆ ಮಳೆ ಬೆಳೆ ಚೆನ್ನಾಗಿ ಬರ್ಲಿಕ್ಕಂದ್ರೆ ಮತ್ತೇನೂ ಉಪಯೋಗ ಇಲ್ಲ. ಮಳೆನೂ ಚೆನ್ನಾಗಿ ಬರ್ತಾ, ಬೆಳೆನೂ ಚಲೋ ಬಂದಿರ್ತೈತಿ, ಅದಕ್ಕೆ ರೇಟ್ ಬಂದಿಲ್ಲ ಅಂತಂದ್ರೆ ಹೆಂಗೆ ಅವ್ರಿಗೆ ಮನ್ಸಿಗೆ ಆಗ್ಬಾರ್ದು, ಹಂಗೆ ನಮಗೂ ಯೂಟ್ಯೂಬ್ದಾಗೂ ಅಷ್ಟೆಲ್ಲ ಕ ಎಫರ್ಟ್ ಹಾಕಿ ಮಾಡಿರ್ತೀವಿ. ಅದ್ರಾಗ ನಂಗೆ ಬ್ಯಾಕ್ ಬೋನ್ ಅನ್ನೋರು, ಸಪೋರ್ಟ್ ಅನ್ನೋರು ಯಾರೂ ಇಲ್ಲ. ವಿಡಿಯೋದ ಮುಂದೆ ಬರ್ತಾರ, ಅದಕ್ಕೆ ನಾನು ಎರಡು ಮಾತಿಲ್ಲ. ಆದ್ರೆ ಇದ್ರ ವಿಡಿಯೋದ ಹಿಂದಿಂದ ಏನು ಕೆಲಸಗಳು ಇರ್ತಾವೆ ನೋಡ್ರಿ, ಪ್ರೋಸೆಸ್, ಅದಕ್ಕೆಲ್ಲನೂ ಕೂಡ ನಾವು ಒಬ್ಬೇಕಿನೇ ತಲೆ ಕೊಡಬೇಕು. ಹಾಗಾಗಿ ಪರವಾಗಿಲ್ಲ, ಮತ್ತು ನೆಕ್ಸ್ಟ್ ಯಾವಾಗಾದ್ರೂ ಬೇರೆ ರೀತಿಯಾಗಿ ಟ್ರೈ ಮಾಡಿ ನಿಮ್ಗೆ ಖುಷಿ ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹಾಡುಗಳು ನನಗೆ ಇಷ್ಟ ಆಗ್ತಾವ. ಸೊ ನೀವು ಯಾವ ಥರ ತೊಗೊಂತೀರೋ ಏನೋ ಅಂತೇಳಿ ನನಗೆ ಹೆದರಿಗೆ ನಾನು ಅದನ್ನು ಪ್ರಯತ್ನ ಮಾಡೋಕ್ಕೆ ಹೋಗಿಲ್ಲ. ನೋಡೋಣ, ಈ ಥರ ಬಂದ ಕಮೆಂಟ್ಗಳನ್ನ ಇನ್ನೂ ಹೆಚ್ಚಿನ ಪಾಸಿಟಿವ್ ಆಗಿ ನಾನು ತಗೋಬೇಕನ್ನೋದು ಈಗ ಜಿದ್ದ ಕೂತೈತಿ. ನನ್ನ ಹಾಡವನ್ನು ನಿಮ್ಗೆ ನೆಕ್ಸ್ಟ್ ಯಾವಾಗಾದ್ರೂ ಶೇರ್ ಮಾಡ್ತೀನಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತಂತ ಅನ್ನೋದು ಒಂದು ಹೋಪ್ಸ್ ಕೊಡ್ತೀನಿ ನೋಡ್ರಿ. ಇಷ್ಟೇ. ಸೊ ನಂಗೆ ಜನಪದ ಹಾಡುಗಳು ಭಾಳ ಇಷ್ಟ ಆಗ್ತಾವು, ಹಳೆ ಕಾಲದ ಹಾಡುಗಳು ಇಷ್ಟ ಆಗ್ತಾವು. ಕೆಲವು ಸಲ ಅದನ್ನ ಕೇಳ್ತಿರ್ತೀನಿ. ಸೊ ನಾನು ಅದನ್ನ ಯೂಟ್ಯೂಬ್ದಾಗೆ ನೋಡಿ ಕಲ್ತಿರುವಂಥದ್ದು ಹಾಡು. ಬಟ್ ಎಲ್ಲರಿಗೂ ಖುಷಿ ಕೊಟ್ಟಿನ ಅನ್ನೋದೊಂದು ತೃಪ್ತಿ ಐತಿ. ಬಟ್ ನನಗೂ ಸ್ವಲ್ಪ ಬೇಜಾರಾಯ್ತು ಅಷ್ಟೇ. ಎಲ್ಲರೂ ಎಲ್ಲ ರೀತಿ ಒಂದೇ ಥರ ತೊಗೊಳಕ್ ಹೋಗಂಗಿಲ್ಲಲ್ಲ, ಎಲ್ಲರಿಗೂ ಬೇರೆ ಬೇರೆ ಆದಂಥ ಅಭಿಪ್ರಾಯ ಇರ್ತೈತಿ. ಸೊ ಹಾಗಾಗಿ ನನ್ನನ್ನು ಎಲ್ಲರೂ ಒಂದೇ ಥರ ನೋಡ್ರಿ ಅಂತಲೇ ಹೇಳೋಕ್ಕಾಗಲ್ಲ. ಮತ್ತು ನಿಮ್ಗೆ ಒಂದು ಇದೇ ಇರ್ತೈತಿ, ಸವಿತಾ ಅಕ್ಕ ಅಂದ್ರೆ ಹಿಂಗೆ, ಅವ್ರು ಈ ಥರ ಅಂತ ನೀವು ಅನ್ಕೊಂಡಿರ್ತೀರಿ. ನಮ್ಮ ಬಗ್ಗೆ ನಿಮ್ಮಲ್ಲಿ ಸಾಕಷ್ಟು ಅಭಿಪ್ರಾಯಗಳು ಇರ್ತಾವ. ಕೆಲವು ಟೈಮ್ದಾಗ ಅದು ಒಮ್ಮೊಮ್ಮೆ ಈ ಥರ ಆಗ್ಬಿಡ್ತಾವ, ಪರವಾಗಿಲ್ಲ. ಸೊ ಪೂನಮ್ ಮಗಳಿಗೆ ಪೂನಮ್ಗೆ ಒಂದು ಒಳ್ಳೆ ವಿಶ್ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ವ್ಲಾಗ್ಗಳು ಹಾಕ್ತೀನಿ ನೋಡ್ರಿ. ಹಬ್ಬದ ಒಂದು ಮೂರ್ನಾಲ್ಕು ವಿಡಿಯೋಗಳಿದಾವ, ಸೊ ಅವನು ಕೂಡ ಹಾಕ್ತೀನಿ ನೋಡ್ರಿ, ಸಪೋರ್ಟ್ ಮಾಡ್ರಿ. ಈಗ ಭಾಳನೇ ಒಂಥರ ಹಬ್ಬ ವಾತಾವರಣ, ಮನೆ ದೀಪದೆಲ್ಲ ಹಾಕಿದ್ವಿ, ನಮ್ಮ ಮನೆ ದೇವರು ಹಬ್ಬ, ಹಾಗಾಗಿ ಸ್ವಲ್ಪ ನಾನು ಕೂಡ ಬ್ಯುಸಿ ಇದ್ದೆ. ಕಮೆಂಟಿಗೆ ಡೈರೆಕ್ಟಾಗಿ ಕೆಲವು ಸಲ ರಿಪ್ಲೈ ಕೊಡೋಕ್ಕಾಗಿಲ್ಲ. ಈಗ ಸ್ವಲ್ಪ ಇವಾಗ ಬ್ಯಾಕ್ ಟು ನಾರ್ಮಲ್ ಡೇಸ್ ಅಂತ ಕೇಸಿ ಬಂತು. ಸೊ ಹಾಗಾಗಿ ಇಷ್ಟೇ ನೋಡ್ರಿ ವಿಡಿಯೋದೊಳಗೆ. ಈ ವಿಡಿಯೋದೊಳಗೆ ಯಾರಿಗೆಲ್ಲ ಆ ವಿಡಿಯೋದಿಂದ ಬೇಜಾರಾಗೈತಿ, ಒಂದು ಸೆಕೆಂಡ್ ಸಾರಿ ಅಂತ ಹೇಳ್ತಾ ಸಿಗೋಣ, ಬಾಯ್.